ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಅಕ್ರಮವಾಗಿ ಹೂತಿಡಲಾಗಿದೆ ಎಂಬ ಆರೋಪ ಮತ್ತು ಪುಣ್ಯಕ್ಷೇತ್ರಕ್ಕೆ ತಟ್ಟಿದ್ದ ಕಳಂಕಕ್ಕೆ ಇದೀಗ ಮುಕ್ತಿ ಸಿಕ್ಕಿದೆ ಎಂದು ಹೇಳಿರುವ ಕೊಡಗು ಜಿಲ್ಲಾ ಬಿಜೆಪಿ ಅಪವಾದಗಳ ವಿರುದ್ಧ ಜನಜಾಗೃತಿ ಮೂಡಿಸಲು ಶುಕ್ರವಾರ ಡಿಸಿ ಕಚೇರಿ ಮುಂದೆ ಧರಣಿ ನಡೆಸಿತು. ಧರ್ಮಸ್ಥಳದ ವಿರುದ್ಧದ ಆರೋಪಗಳಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರವೇ ಕುಮ್ಮಕ್ಕು ನೀಡಿದೆ ಎಂದು ನಾಯಕರು ಆರೋಪಿಸಿದರು. ಅನ್ಯ ಕೋಮಿನ ಮಂದಿ ಕಾನೂನು ಉಲ್ಲಂಘಿಸಿದರೂ ಏನನ್ನೂ ಮಾಡದ ಸರ್ಕಾರ ಹಿಂದೂಗಳ ಧಾರ್ಮಿಕ ಭಾವನೆಗಳ ಜೊತೆ ಚೆಲ್ಲಾಟವಾಡುತ್ತಿದೆ ಎಂದು ನಾಯಕರು ಆರೋಪಿಸಿದರು.
ಬೋಲೋ ಭಾರತ್ ಮಾತಾ ಕಿ. ಧರ್ಮ ವಿರೋಧಿ ಷಡ್ಯಂತ್ರ ಮಾಡೋ ವಿರೋಧಿಗಳಿಗೆ ಜೈ ಜೈ ಬಿಜೆಪಿ, ಜೈ ಜೈ ಬಿಜೆಪಿ. ಹಟಾವೋ ಹಟಾವೋ ಕಾಂಗ್ರೆಸ್ ಕೋ ಹಟಾವೋ. ಹಿಂದೂಗಳು ಬೆದರೋದಿಲ್ಲ. Hello mister.
ಈ ವೇಳೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ ಮಾತನಾಡಿ, ಧರ್ಮಸ್ಥಳದಲ್ಲಿ ಸತ್ತರೆ ಸ್ವರ್ಗ ಸಿಗುತ್ತದೆ ಎಂಬ ನಂಬಿಕೆಯಿಂದ ಜನರು ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಎಂದರು. ಮೂಢನಂಬಿಕೆಯಾದರೂ ಜನರ ಭಾವನೆಗಳನ್ನು ಬಿಜೆಪಿ ಪ್ರಶ್ನಿಸುವುದಿಲ್ಲ ಎಂದ ಅವರು, ಧರ್ಮಸ್ಥಳದ ವಿರುದ್ಧ ಹೋರಾಟದಲ್ಲಿ ತೊಡಗಿರುವವರ ಚರಿತ್ರೆಯೇ ಹೀನಾಯವಾಗಿದೆ ಎಂದು ಆರೋಪಿಸಿದರು. ಇಡೀ ಪ್ರಕರಣದ ಸತ್ಯಾಸತ್ಯತೆಯನ್ನು ಮಾಧ್ಯಮಗಳು ಭೇದಿಸಿದರೂ ಈ ಕೆಲಸ ಸರ್ಕಾರದಿಂದ ಯಾಕೆ ಆಗಿಲ್ಲ ಎಂದು ಬೋಪಯ್ಯ ಪ್ರಶ್ನಿಸಿದರು. ಪ್ರಕರಣದಲ್ಲಿ ಸರ್ಕಾರವೇ ತಪ್ಪು ಮಾಹಿತಿ ನೀಡಿದ್ದು ತನಿಖೆಯೇ ದಾರಿ ತಪ್ಪಿದೆ. ಉಪಮುಖ್ಯಮಂತ್ರಿಗಳೇ ಷಡ್ಯಂತ್ರ ಎಂದು ಆರೋಪಿಸಿದ್ದಾರೆ. ಎಲ್ಲದರ ಸೂತ್ರಧಾರಿಯೇ ಸರ್ಕಾರ ಎಂದು ಬೋಪಯ್ಯ ಬೊಟ್ಟು ಮಾಡಿದರು.
ನಾನು ಮೊದಲನೇದಾಗಿ ಎಲ್ಲ ದೃಶ್ಯ ಮಾಧ್ಯಮದವರಿಗೆ ಹಾಗೂ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಏನೋ ರಾಜ್ಯ ಸರ್ಕಾರ ಬಹಳ ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ನೇಮಕ ಮಾಡಿ ಸಿಟ್ ಅಂತ ಎಸ್ ಐ ಟಿ ಮಾಡಿದ್ದಾರೆ. ಅವರಿಂದ ಆಗದ್ದನ್ನು ಕೆಲವೇ ಸಮಯದಲ್ಲಿ ಈ ಸುಜಾತ ಭಟ್ ಯಾರು ಅಥವಾ ಆ ಗಿರೀಶ್ ಮಠಣ್ಣನವರ ಹಿನ್ನೆಲೆ, ಎಲ್ಲರ ಈ ಧರ್ಮದ್ರೋಹಿಗಳ ಹಿನ್ನೆಲೆಯನ್ನು ಬಟ್ಟ ಬಯಲು ಮಾಡಿ ಜನರಿಗೆ ನೆಮ್ಮದಿ ತರುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಸರ್ಕಾರ ನಮ್ಮದು ಯಾವುದೇ ಇಂಟರ್ಫಿಯರೆನ್ಸ್ ಇಲ್ಲ, ಎಲ್ಲ ಫ್ರೀ ಹ್ಯಾಂಡ್ ಕೊಟ್ಟಿದೆ, ಮತ್ತೆ ಯಾಕೆ ಆಗಿಲ್ಲ? ಮಾಧ್ಯಮದವರು ಮಾಡುವ ಕೆಲಸವನ್ನ ನಿಮಗೆ ಯಾಕೆ ಆಗಿಲ್ಲ? ಇದಕ್ಕೆ ಆ ಉಪಯೋಗಕ್ಕೆ ಬಾರದ ಗೃಹಮಂತ್ರಿ ಮತ್ತು ದುರಹಂಕಾರಿ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾಗತ್ತೆ. ಬಹುಶಃ ಈ ಒಂದು ಈಗಾಗಲೇ ಇಡೀ ದೇಶವ್ಯಾಪಿ ಮಾತ್ರ ಅಲ್ಲ, ವಿಶ್ವದ ಅನೇಕ ಕಡೆಗಳಲ್ಲಿ ಈ ಧರ್ಮಸ್ಥಳದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಲ್ಲಿ ಸಾವಿರಾರು ಹೆಣಗಳನ್ನು ಹೂತಾಕಿದ್ದಾರೆ, ಅತ್ಯಾಚಾರ ನಡೀತಾ ಇದೆ. ಇದನ್ನ ಅಲ್ಲ, ಇದು ಸತ್ಯಾಂಶ ಬೇರೆ ಇದೆ. ಜನನ್ನ ಜಾಗೃತಿ ಮಾಡಬೇಕು ಈ ದುಷ್ಕೃತ್ಯದ ವಿರುದ್ಧ ಅನ್ನುವಂಥ ಉದ್ದೇಶದಿಂದ ಭಾರತೀಯ ಜನತಾ ಪಾರ್ಟಿ ನೇರವಾಗಿ ಇವತ್ತು ಜನರನ್ನ ಜಾಗೃತಿ ಮಾಡುವಂಥದ್ದು ಮತ್ತು ಈ ದೇಶದ್ರೋಹಿ ಧರ್ಮದ್ರೋಹಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವಂಥ ಕರ್ನಾಟಕ ಸರ್ಕಾರದ ಎಲ್ಲ ದುಷ್ಕೃತ್ಯಗಳನ್ನು ಬಯಲು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇಡೀ ವಿಧಾನಸಭಾ, ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಆ ಅದೇ ಹಿನ್ನೆಲೆ ಒಳಗೆ ಇವತ್ತು ನಾವು ಮಡಿಕೇರಿಯಲ್ಲಿ ಕೂಡ ಪ್ರತಿಭಟನೆಯನ್ನು ಮಾಡ್ತೇವೆ. ಹಾಗೆ ಸೋಮವಾರ ದಿವಸ ವಿರಾಜಪೇಟೆ ಮತ್ತು ಸೋಮವಾರಪೇಟೆಗಳಲ್ಲಿ ಕೂಡ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ನಾವು ಎಂದೂ ಎಸ್ ಐ ಟಿ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿಲ್ಲ. ನಮಗೆಲ್ಲ ವಿಶ್ವಾಸ ಇತ್ತು. ಒಬ್ಬರು ಎ ಡಿ ಜಿ ಪಿ ಅಧಿಕಾರಿ, ಎಲ್ಲ I P S ಅಧಿಕಾರಿಗಳು ನಿಷ್ಪಕ್ಷ, ನಮ್ಮದು ಅದರಲ್ಲಿ ಇಂಟರ್ಫಿಯರೆನ್ಸೇ ಇಲ್ಲ, ಎಲ್ಲವನ್ನೂ ಬಯಲಿಗೆಳಿತಾರೆ ಅಂತ. ಆದರೆ ನೇರವಾಗಿ ಆ ಧರ್ಮಸ್ಥಳದ ಆ ಪಾವಿತ್ರ್ಯತೆಗೆ ಧಕ್ಕೆ ತರುವಂಥ ಕೆಲಸ ಮಾಡೋದು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ಬಹುಶಃ ಇವತ್ತು ಅನಾಮಿಕ ಆತನ ಬ ಚರಿತ್ರೆ ನೀವೆಲ್ಲ ಬ ಮಾಧ್ಯಮದವರು ಬಯಲು ಮಾಡಿಬಿಟ್ಟಿದ್ರಿ. ಅವನಿಗೆ ಎರಡು ಹೆಂಡತಿ, ಇನ್ನೊಂದು ಎಲ್ಲ, ಇವ್ರಿಗೆ ಯಾಕೆ ಸಾಧ್ಯ ಆಗಿಲ್ಲ? ಇಷ್ಟೊಂದು ಫೋರ್ಸು ಎಲ್ಲವೂ ಇದೆ, ಯಾಕೆ ಮಾಡಿಲ್ಲ ಅಂದ್ರೆ ಗೃಹ ಮಂತ್ರಿಗಳು ಸ್ವತಃ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಕೂಡ ತಪ್ಪು ಮಾಹಿತಿಯನ್ನ ನೀಡಿದ್ದಾರೆ, ಸುಳ್ಳು ಹೇಳಿದ್ದಾರೆ. ಅವರು ಅವ್ರೇನು ಬುದ್ಧಿವಂತರು ಅಲ್ಲದೆ ಅಲ್ಲ, ಅನುಚೇತ್ ಇಲ್ಲೇ ಎಸ್ ಪಿ ಇದ್ರು, ನಿಮಗೆಲ್ಲ ಗೊತ್ತಿದೆ ಅವರ ಕಾರ್ಯವೈಖರಿ. ಅಥವಾ Mohanty, Pranab Mohanty A D G P ಇದ್ದಾರೆ, ಎ ಗುಡ್ ಮ್ಯಾನ್. ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಬಹಳ ಜನ ಒಳಗಾಗ್ತಿದ್ರು. ಸ್ವತಃ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ಷಡ್ಯಂತ್ರ ಇದೆ ಅಂತ. ಅವರು ಹೇಳಬೇಕಲ್ಲ ಅವರಿಗೆ, ಅಟ್ಲೀಸ್ಟ್ ಅಧಿಕಾರಿಗಳಿಗೆ. ಇಲ್ದಿದ್ರೆ ಅವರೇ ಇದರ ಸೂತ್ರಧಾರಿ ಅಂತ ಹೇಳೋ ಭಾವನೆ ಬರ್ತದೆ. ಹಾಗಾಗಿ ನನ್ನ ಒಂದು ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಿ, ಈ ಹಿಂದೂ ವಿರೋಧಿ ಭಾವನೆಯನ್ನ ಬಿಟ್ಟು ಯಾರು ಈ ರೀತಿ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಏನಿದೆ ಅಲ್ಲಿ ನಂಬಿಕೆ ಇದೆ, ಅಲ್ಲಿ ನಾನು ಹೆಣಗಳು ಸತ್ತೇ ಇಲ್ಲ ಅಂತ ಇಲ್ಲ, ಎಲ್ಲರದ್ದು ಒಂದು ನಂಬಿಕೆ ಇದೆ. ಆ ಧರ್ಮಸ್ಥಳದಲ್ಲಿ ಹೋಗಿ ಸತ್ತರೆ ನೇರ ಸ್ವರ್ಗಕ್ಕೆ ಹೋಗ್ತವೆ ಅಂತ ನಂಬಿಕೆ. ನಾವೇನು ಮಾಡೋಕ್ಕಲ್ಲ, ಅದು ಹಿಂದೂ ಧರ್ಮದ ನಂಬಿಕೆ. ಆ ನಂಬಿಕೆ ಪ್ರಕಾರ ಅವರು ನಡ್ಕೊಳ್ತಾ ಇದ್ದಾರೆ. ಕೆಲವರು ಅಲ್ಲಿ ಹೋಗಿ ಪ್ರಾಣ ತ್ಯಾಗ ಮಾಡ್ತಾರೆ. ನೀವು ಹಿಂದೆ ಎಲ್ಲ ಇತ್ತು, ಕಾಶಿಗೆ ಹೋದರೆ ಮತ್ತೆ ವಾಪಸ್ ಬರಬಾರ್ದು ಅಂತ. ಇದು ಧರ್ಮ ಮೂಢನಂಬಿಕೆ ಅಂತಲೂ ಇರ್ಬೋದು, ನಾನು ಅದರ ಬಗ್ಗೆ ಕಮೆಂಟ್ಸ್ ಮಾಡಲ್ಲ. ಆದರೆ ಅವರವರ ನಂಬಿಕೆ, ಇದು ರಿಲಿಜಿಯನ್ ಪ್ರಾಕ್ಟೀಸ್ ನಮಗೆ ಮೂಲಭೂತ ಸೌಕರ್ಯ, ಯಾರಿಗೆ ಹೇಗೆ ಬೇಕಾದ್ದು ಧರ್ಮ. ಆದರೆ ಇನ್ನೊಂದು ಧರ್ಮಕ್ಕೆ ತೊಂದರೆ ಆಗಬಾರ್ದು. ಆದರೆ ಇವತ್ತೇನಾಗ್ತಾ ಇದೆ, ಅವರು ಏನು ಬೇಕಾದರೂ ಮಾಡ್ಬೋದು. ರಾತ್ರಿ ಬೆಳಗಿನ ಜಾವ ನಾಲ್ಕುವರೆಗೆ ಮೈಕಲ್ಲಿ ಬಾಯಿಗೆ ಬಂದಾಗೆ ಘೋಷಣೆ ಇನ್ನೊಂದು ಏನು ಬಾಂಗ್ ಹೊಡಿತಾರೆ, ಅದಕ್ಕೆ ಯಾವ ರೆಸ್ಟ್ರಿಕ್ಷನ್ ಇಲ್ಲ. ನಮ್ಮ ಗಣೇಶ ಹಬ್ಬಕ್ಕೆ ರೆಸ್ಟ್ರಿಕ್ಷನ್ ಎಲ್ಲಿಲ್ಲದ್ದು. ನೀವೇನಾದ್ರೂ ಕೇಳ್ಬಿಟ್ರೆ ಸ್ಕೆಚ್ ಕೊಡ್ಬೇಕಂತೆ, ಆರ್ ಟಿ ಸಿ ಕೊಡ್ಬೇಕಂತೆ, ಆಮೇಲೆ ಪ್ಲ್ಯಾನು ಏನು ರೂಟ್ ಎಲ್ಲಿತ್ತು ಇದು? ಹಾಗಾದ್ರೆ ನಮ್ಮ ಮೂಲಭೂತ ಹಕ್ಕೆಲ್ಲ ಏನು ಎಮರ್ಜೆನ್ಸಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರ? ಇಂಥ ವ್ಯವಸ್ಥೆಗಳ ವಿರುದ್ಧ ಇವತ್ತು ಜಾಗೃತಿ ಆಗಬೇಕಾಗಿದೆ. ನಾವು ಈ ಪ್ರತಿಭಟನೆಯ ಮುಖಾಂತರ ಇಡೀ ಸಮಾಜ ಒಂದಾಗಬೇಕು ಅನ್ನುವಂಥದ್ದನ್ನು ಕೇಳ್ತಾ ಇದ್ದೀವಿ.
ಪರಿಷತ್ ಮಾಜಿ ಸದಸ್ಯ ಸುನಿಲ್ ಸುಬ್ರಹ್ಮಣಿ ಧರ್ಮಸ್ಥಳ ವಿರುದ್ಧ ನಡೆದಿರುವ ಷಡ್ಯಂತ್ರವನ್ನು ಎಸ್ಟಿಐಎ ಬಯಲು ಮಾಡುವ ಸಾಧ್ಯತೆ ಇದ್ದರೂ ಸರ್ಕಾರದ ಹಿಡಿತದಿಂದಾಗಿ ತನಿಖೆ ದಾರಿ ತಪ್ಪಿದೆ ಎಂದರು. ಸಿಎಂ ಸಿದ್ದರಾಮಯ್ಯ ಅವರ ಬಗ್ಗೆ ಇದ್ದ ಅಭಿಮಾನಕ್ಕೆ ಪೆಟ್ಟು ಬಿದ್ದಂತಾಗಿದೆ. ಧರ್ಮಸ್ಥಳ ಪ್ರಕರಣ ಮುಗಿದ ಅಧ್ಯಾಯ ಎಂದಿದ್ದ ಸಿದ್ದರಾಮಯ್ಯ ದಿಲ್ಲಿಯಿಂದ ಫೋನ್ ಬಂದಾಕ್ಷಣ ಎಸ್ಐಟಿ ರಚನೆ ಮಾಡಿದ್ದಾರೆ ಎಂದು ಆರೋಪಿಸಿದ ಸುನಿಲ್, ನಕಲಿ ಹೋರಾಟಗಾರರ ಹಿನ್ನೆಲೆ ಅರಿಯದೆ ಅವರಿಗೆ ಮಹತ್ವ ನೀಡಿರುವುದು ವಿಪರ್ಯಾಸ ಎಂದರು.
ಧರ್ಮಸ್ಥಳ ಅಂತ ಹೇಳಿದಾಗ ನಮ್ಮ ಮನಸ್ಸಿಗೆ ಕಾಣುವಂಥದ್ದು ಒಂದು ದೇವಸ್ಥಾನ, ಸತ್ಯ ಧರ್ಮ ನೀತಿ ನಿಯಮ ಇರ್ತಕ್ಕಂಥ ಒಂದು ದೇವಸ್ಥಾನ. ನಾವು ಸಣ್ಣ ಪ್ರಾಯದಿಂದಲೇ ಧರ್ಮಸ್ಥಳಕ್ಕೆ ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿ. ನಾವು ಕೊಡಗಿನಲ್ಲಿ ಪ್ರತಿಯೊಬ್ಬ ಜನರು ಅಷ್ಟೇ, ನಾವು ಹೇಗೆ ಇಗ್ಗಿತಪ್ಪ ಕಾವೇರಮ್ಮನ ಹೇಗೆ ಪೂಜೆ ಮಾಡ್ತೇವೆ, ಅದೇ ರೀತಿ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯವನ್ನು ಪೂಜೆ ಮಾಡ್ತೇವೆ. ಆ ಧರ್ಮಸ್ಥಳ ಅಂತ ಹೇಳಿದಾಗ ಭಕ್ತಿ ಶ್ರದ್ಧೆ ಆಟೋಮೆಟಿಕ್ ಆಗಿ ಬರುತ್ತೆ. ನಾವು ಪ್ರತಿಯೊಂದು ಸಂದರ್ಭದಲ್ಲಿ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾ ಇರ್ತೇವೆ. ಅಂತಹ ಸ ದೇವಸ್ಥಾನದ ಮೇಲೆ ಒಂದು ಅಲಿಗೇಷನ್ ಮಾಡಿದಾಗ ತುಂಬ ಮನಸ್ಸಿಗೆ ನೋವಾಗ್ತದೆ. ಯಾಕಂತ ಹೇಳಿದ್ರೆ ಒಬ್ಬ ಸಮೀರ್ ಅವನು ಯಾವ ರೀತಿ ಅದನ್ನು ಪ್ರಚಾರ ಮಾಡ್ತಾನೆ ಅಂದರೆ ತುಂಬ ಕೀಳು ಮಟ್ಟದಲ್ಲಿ ಪ್ರಚಾರ ಮಾಡ್ತಾನೆ. ಅವನ ಆಗಲೇ ಒಳಗೆ ಹಾಕಬೇಕಿತ್ತು. ಯಾಕೆಂದರೆ ಶ್ರದ್ಧಾ ಕೇಂದ್ರ ಧರ್ಮಸ್ಥಳ ವಿಶ್ವದಲ್ಲೇ ಫೇಮಸ್ ಇದೆ. ಅಂಥ ದೇವಸ್ಥಾನದ ಮೇಲೆ ಒಂದು ಅಪಪ್ರಚಾರ ಮಾಡುವಾಗ, ಆದರೆ ಧರ್ಮಾಧಿಕಾರಿ ಮೇಲೆ ಇಲ್ಲದ ಸಲ್ಲದ ಆರೋಪ ಮಾಡ್ತಿದ್ದಾಗ ಆಗಲೇ ಅವ್ರನ್ನ ಒಳಗೆ ಹಾಕಬೇಕಿತ್ತು. ಆದರೆ ಇವತ್ತು ನಾವು ಮಾಧ್ಯಮದವರಿಗೆ ಧನ್ಯವಾದ ಅರ್ಪಿಸ್ಬೇಕು. ಯಾಕೆಂತ ಹೇಳಿದ್ರೆ ಎಲ್ಲ ವಿಚಾರವನ್ನು ಮಾಧ್ಯಮದವರಿಗೆ ಕಂಡಾಕಿದೆ. ಏನೇನು ವಿಷಯ ಇದೆ ಅದನ್ನು ಬಯಲು ಮಾಡಿದ್ದಾರೆ. ಯಾಕಂದರೆ ಪೊಲೀಸರು ಬಯಲು ಮಾಡ್ತಾಯಿದ್ರು. ಯಾಕಂದರೆ ಈ ಭಾಗದಲ್ಲೇ ಅನುಚೇತ್ ಒಳ್ಳೆ ಎಸ್ ಪಿ ಆಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಹಾಗೆಯೇ ಪ್ರಣಬ್ ಮೋದಿಯು ಇಲ್ಲೇ ಎಸ್ ಪಿ ಆಗಿದ್ದರು, ಇಲ್ಲಿ ಸ್ವಲ್ಪ ಟೈಮ್ ಇದ್ದರು. ಅಂಥ ಉತ್ತಮ ಅಧಿಕಾರಿಗಳು ಒಬ್ಬ ಖಾಲಿ ಪೋಲಿ, ಎರಡು ಹೆಂಡತಿ, ಅವನ ಹೆಂಡ್ತಿನೇ ಅವನಿಗೆ ಸಾಕಾಗದೆ ಇನ್ನೊಂದು ಹೆಂಡತಿನ ಇಟ್ಕೊಂಡು ಅನಾಚಾರಿ. ಯಾಕಂದ್ರೆ ಆ ಊರು ಮಂಡ್ಯ ಭಾಗದಲ್ಲಿ ಜನ ಅವನ ಕೀಳು ಮಟ್ಟದಲ್ಲಿ ಬೈತಾರೆ. ಹಾಗೆಯೇ ಧರ್ಮಸ್ಥಳದಲ್ಲಿ ಅವನು ಬೈತಾ ಇದ್ರು, ಇವನು ಇಲ್ಲಿ ಕದೀತಿದ್ದ, ಮಾಡ್ತಿದ್ದ, ಬೇರೆ ಅನಾಚಾರ ಮಾಡ್ತಿದ್ದ ಅನ್ನುವಂಥ ಒಬ್ಬ ವ್ಯಕ್ತಿ. ಅವನು ಹೋಗ್ತಾ ಇದ್ರೆ ಒಬ್ಬ I G, ಒಬ್ಬ I G, A D G P ಅವರು ಇಲ್ಲಿ ಗುಂಡಿ ತೆಗಿ ಅಂತ ತೆಗಿಬೇಕು, ಎಂಥ ಒಂದು ತಮಾಷೆ. ಹಾಗಾಗಿ ನಾವು ಕೇಳೋದು ಒಂದು ಕೀಳು ಮಟ್ಟದ ಒಂದು ವ್ಯವಸ್ಥೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಬಗ್ಗೆ ನಮಗೆ ಒಂದು ಅಭಿಮಾನ ಇತ್ತು, ಒಂದು ಖಡಕ್ ಮುಖ್ಯಮಂತ್ರಿ ಅನ್ನೋ ಒಂದು ಹೆಸರಿತ್ತು. ಆದರೆ ಅವರು ಯಾವಾಗ ಧರ್ಮಸ್ಥಳ ವಿಚಾರ ಬಂದಾಗ ಅವರೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು, ಇದು ಮುಗಿದ ಹೋದ ಅಧ್ಯಾಯ, ಇದರ ಬಗ್ಗೆ ತನಿಖೆ ಇಲ್ಲ ಅಂತ ಹೇಳಿದರು. ಆದರೆ ಡೆಲ್ಲಿಯಿಂದ ಫೋನ್ ಬಂದ ತಕ್ಷಣ ಅವರು ಮಾಡಿದ ಕೆಲಸ ಏನು, ಎಸ್ I ಟಿಯನ್ನು ಫಾರ್ಮ್ ಮಾಡಿದರು. ಫಾರ್ಮ್ ಮಾಡಿ ಏನು ಮಾಡಿದರು? ಈಗ ಬುರುಡೆ ಕೊಟ್ಟವನ್ನ ತನಿಖೆ ಆಗಬೇಕಿತ್ತು. ಈ ಬುರುಡೆ ಎಲ್ಲಿಂದ ಬಂತು, ಯಾಕಾಗಿ ಬಂತು, ಎಲ್ಲಿ ಸಿಕ್ತು? ಯಾಕೆ ಅವನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ನನಗೆ ಪಾಪ ಪ್ರಜ್ಞೆ ಕಾಡ ಕಾಡ್ತಾ ಇದೆ, ಸಾವಿರಾರು ಡೆಡ್ ಬಾಡಿನ ಊತಿದ್ದೀನಿ, ನಾ ಇದರಲ್ಲಿ ಪಾಲುದಾರ ಅಂತ ಹೇಳ್ಕೊಂಡಿದ್ದೀನಿ. ಆಗ ಪಾಲುದಾರ ಆದರೆ ಅವನು ಕೊಲೆಗಾರ. ಆ ಕೊಲೆಗಾರನ ಫಸ್ಟ್ ಅರೆಸ್ಟ್ ಮಾಡಿ ಇದು ಎಲ್ಲಿಂದ ಬಂತು, ಇದ್ರ ಹಿಂದೆ ಮುಂದೆ ಯಾರು ಅಂತ ಮಾಡಬೇಕಿತ್ತು. ಆ ರೀತಿ ಮಾಡಲಿಲ್ಲ. ಮತ್ತು ಸುಜಾತ ಭಟ್ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ನಾಚಿಕೆ ಆಗ್ತದೆ. ಒಬ್ಬ ಹೆಣ್ಣು ಮಗಳು, ಈಗ ಮುದುಕಿ ಆಗಿರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು ಕಟ್ಟುಕತೆಯನ್ನು ಕೇಳ್ತಾರೆ, ಮಗಳಿಲ್ಲ, ಬೇರೆ ಬೇರೆ ವಿಚಾರದ ಕೇಳ್ತಾರೆ, ಎಂ ಬಿ ಬಿ ಎಸ್ ಹೇಳ್ತಾರೆ, ಎಲ್ಲಿಯೂ ದಾಖಲೆ ಇಲ್ಲ. ಎಲ್ಲ ದಾಖಲೆಯನ್ನು ಮೀಡಿಯಾದವರೇ ಕಂಡಿಡ್ತಾರೆ. ಪೊಲೀಸರು ಕಂಡುಹಿಡಿಬೋದಿತ್ತು, ಪೊಲೀಸರ ಕೆಲಸ ಮಾಡಬೇಕಿತ್ತು. ಆದರೆ ಪೊಲೀಸರು ಸಮರ್ಥರು ಇದ್ದರು, ಸಮಸ್ ಸಮರ್ಥರಿದ್ದರು. ಆದರೆ ಅವ್ರನ್ನ ಕೆಲಸ ಮಾಡಲಿಕ್ಕೆ ಈ ಸರ್ಕಾರ ಬಿಡ್ತಾ ಇಲ್ಲ. ಯಾಕಂದರೆ ಸರ್ಕಾರ ಡೈರೆಕ್ಷನ್ ಕೊಟ್ಟಿದ್ರೆ ಯಾವತ್ತೂ ಏನೋ ಆಗ್ತಿತ್ತು. ಈಗ ನೀವು ಅಸೆಂಬ್ಲಿಯಲ್ಲಿ ಉಪಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಕೊಡ್ತಾರೆ, ಇಲ್ಲಿ ಷಡ್ಯಂತ್ರ ನಡೆದಿದೆ ಅಂತ. ಷಡ್ಯಂತ್ರ ನಡಿ ನಡೆದಿದೆ ಅಂತ ಹೇಳುವಾಗ ಅವರಿಗೆಲ್ಲ ವಿಚಾರ ಪೂರ್ತಿ ಕಲ್ಪನೆ ಇರ್ತದೆ. ಅವ್ರೇನು ಮಾಡಬೇಕು, ಆ್ಯಕ್ಷನ್ ತೊಗೊಳಕ್ಕೆ ಹೇಳ್ಬೇಕು. ಏನು ಆ್ಯಕ್ಷನ್ ತೊಗೊಂಡ್ರು ಇದುವರೆಗೆ? ಯಾಕೆ ಮಟ್ಟಣ್ಣನವರು ಯಾರು, ಅವರ ಹಿನ್ನೆಲೆ ಏನು? ಮಟ್ಟಣ್ಣನವರು ಯಾರು? ಒಬ್ಬ ಯೂನಿಫಾರ್ಮ್ ಹಾಕ್ಕೊಂಡು ಇದ್ದವನು, ಶಾಸಕ ಭವನಿಗೆ ಬಾಂಬ್ ಇಡ್ತಕ್ಕ ಹೋದಂಥ ವ್ಯಕ್ತಿ, ಅವನ ಬಗ್ಗೆ ಅಷ್ಟು ಇಂಪಾರ್ಟೆನ್ಸಾ? ಅಥವಾ ಈ ಭೀಮಾ ಅಂತ ಹೇಳೋಂಥ ಹೆಸರು ಇಟ್ಕೊಂಡಿದ್ದಾನಲ್ಲ ಅವನಿಗೆ ಅಷ್ಟು ಸೆಕ್ಯೂರಿಟಿಯಾ? ಇವತ್ತು ಸಮೀರ್ ಕೇಳ್ತಾ ಇದ್ದಾನೆ, ನನಗೆ ಸೆಕ್ಯೂರಿಟಿ ಕೊಡಬೇಕು, ನಾನು ಬರ್ತೀನಿ. ನೀನು ಯಾವ ಒಳ್ಳೆ ಕೆಲಸ ಮಾಡಿ ನೀವು ಸೆಕ್ಯೂರಿಟಿ ಕೊಡೋದು? ಒಳ್ಳೆ ಕೆಲಸ ಮಾಡಿ ಬರಲಿ, ನಾವು ಸಂತೋಷ ಪಡ್ತೇವೆ, ಸಭಾಷ್ಗಿರಿ ಹೇಳ್ತೇವೆ. ಇವತ್ತು ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ವಿಷ ಬೀಜವನ್ನು ಬಿತ್ತುವಂಥ ಕೆಲಸವನ್ನು ಇವತ್ತು ಸಮೀರ್ ಮಾಡಿದ್ದಾನೆ. ಒಳ್ಳೆ ಮುಸಲ್ಮಾನರಿದ್ದಾರೆ, ಅವರಿಗೆ ಇವತ್ತು ನೋವು ಆಗುವಂಥ ಕೆಲಸವನ್ನು ಈ ಸಮೀರ್ ಮಾಡಿದ್ದಾನೆ. ಇವತ್ತು ಜಾತಿ ಜಾತಿ ಒಡೆದಾಡಲಿ, ಒಂದು ಹಿಂದೂ ಧರ್ಮದಲ್ಲಿ ವಿಪರೀತವಾದ ಒಂದು ವಿಷ ಬೀಜವನ್ನು ಬಿತ್ತುವ ಕೆಲಸವನ್ನು ಸಮೀರ್ ಮಾಡಿದ್ದಾನೆ. ಇವನ ಮೇಲೆ ಬಂಧನ ಮಾಡಬೇಕು, ಇವನ ಗಡಿಪಾರು ಮಾಡಬೇಕು ಅಂತ ತಮ್ಮ ಮೂಲಕ ಒತ್ತಾಯ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿಕಾಳಪ್ಪ, ಮಾಜಿ ಅಧ್ಯಕ್ಷ ರಾಬಿನ್ ದೇವಯ್ಯ, ಪ್ರಮುಖರಾದ ಬಿಬಿ ಭಾರತೀಶ್, ಮನು ಮುತ್ತಪ್ಪ, ಮನು ಮಂಜುನಾಥ್, ಮಹೇಶ್ ಜೈನಿ, ಉಮೇಶ್ ಸುಬ್ರಹ್ಮಣಿ, ಪಿಎಂ ರವಿ, ಬಿಕೆ ಜಗದೀಶ್, ಅರುಣ್ ಶೆಟ್ಟಿ, ಶಜಿಲ್ ಕೃಷ್ಣನ್ ಮತ್ತಿತರರು ಪಾಲ್ಗೊಂಡಿದ್ದರು.